ಶಿಕ್ಷಕ ಶಿಕ್ಷಕನಾಗಿ ಉಳಿದಿದ್ದಾನ? ಬರೀ ಆ ಪಾಠ, ಅಪ್ಲೋಡು, ಅಟೆಂಡೆನ್ಸ್, ಮನೇಲಿ ಕೂತ್ಕೊಂಡು ಬರೆಯೋದು, ಅಪ್ಲೋಡ್ ಸಿಸ್ಟಮ್, ಮೊಬೈಲ್ ಇಲ್ಲ, ನೆಟ್ವರ್ಕ್ ಇಲ್ಲ, ಕರೆನ್ಸಿ ಇಲ್ಲ, ಎಷ್ಟು ಇದ್ದಾರೆ. ಇವತ್ತು ಶಿಕ್ಷಕ ಶಿಕ್ಷಕನಾಗಿ ಉಳಿದಿಲ್ಲ, ಸಮಸ್ಯೆಗಳಿದೆ. ಇದಕ್ಕೆ ಏನು ಸಂಘಟನೆಗಳು ಪರಿಹಾರವನ್ನ ಕಂಡುಕೊಳ್ಬೇಕು. ಮನೆ ಸಿ ಎಂ ಅವರ ಅಪ್ರೂವಲ್ಗೆ ಹೋಗಿದೆ, ಯಾಕಂದ್ರೆ ಅದು ಲೇಬರ್ ಡಿಪಾರ್ಟ್ಮೆಂಟ್ ಆರ್ಡರ್ ಆಗಿದೆ, ನಮ್ದು ಇನ್ನೂ ಆರ್ಡರ್ ಆಗಿಲ್ಲ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ. ಇನ್ನೊಂದು ಎರಡು ದಿನದಲ್ಲಿ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿದೆ, ಫೈಲ್ ಫಾಲೋ ಅಪ್ ಮಾಡ್ತಾ ಇದೀವಿ. ಇನ್ನೊಂದು ಎರಡು ಮೂರು ದಿನದಲ್ಲಿ ಆದೇಶ ಇಶ್ಯೂ ಆಗುತ್ತೆ, ನಿಮ್ ಗಮನದಲ್ಲಿ ಇರಲಿ. ಹನ್ನೆರಡು ದಿನದ ಸಂಬಳ ಅಂದ್ರೆ ಎಷ್ಟಾಯ್ತು ಅಂತ ನೀವು ಲೆಕ್ಕ ಮಾಡ್ಕೊಳ್ಳಿ, ಹಳೆ ಲೆಕ್ಕಕ್ಕೆ ಸೇರಿಸ್ಕೊಳ್ಳಿ. ಅದನ್ನ ಒಂದು ಅರವತ್ತು ಲಕ್ಷಕ್ಕೆ ಬಂದು ನಿಂತಿದ್ದೀವಿ ಈಗ, ಮುಂದಿಂದ ಹೇಳ್ಕೊಳ್ತೀವಿ ಅದನ್ನ ನೀವು. ಆಯ್ತದು. ಅದನ್ನ ಮಾಡಿದ್ರೆ ಇವ್ರು ಮನವಿನೇ ಕೊಟ್ಟಿಲ್ಲ ಕಣ್ರಿ. ಒಂದ್ ನಾಲ್ಕೈದು ಸಂಘದವ್ರು ಎದ್ದು ಕುಣಿಯಕ್ಕೆ ಶುರು ಆಗ್ಬಿಟ್ರು, ಏಯ್ ನಾನ್ ಮಾಡ್ಸಿದ್ ನಾನ್ ಮಾಡ್ಸಿದ್ದು. ಮನವಿ ಎಲ್ಲಿದೆ ಹಾಕ್ರಪ್ಪ ಅಂದ್ರೆ ಮನವಿನೇ ಇಲ್ಲ. ಗೌರ್ಮೆಂಟ್ ಆಗಿರ್ಬೇಕಲ್ಲ, ಈ ಆಫೀಸಲ್ಲಿ ಫೈಲಲ್ಲಿ ಎಲ್ಲೂ ಇಲ್ಲ. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಯಾರೋ ಮಾಡೋ ಕೆಲಸವನ್ನ ಯಾರೋ ಲಾಭ ತಗೊಂಡ್ರೆ ನೋವಾಗುತ್ತಲ್ಲನ್ರಿ, ನೋವಾಗುತ್ತಾ ಇಲ್ವ ಹೇಳಿ? ನೀವು ಮಾಡಿ, ನಮ್ ತಕರಾರಿಲ್ಲ. ಮಾಡ್ದಲೆ ಡಿ ಎ ಕೊಡ್ಸಕ್ ಹೋಗ್ತಾರೆ, ಪೇ ಕಮಿಷನ್ ಕೊಡ್ಸಕ್ ಹೋಗ್ತಾರೆ. ಸ್ವಾಮಿ ತಮ್ಮ ತಟ್ಟೆಲ್ಲಿ ಹೆಗ್ಗಣ ಬಿದ್ದಿದೆ ಸ್ವಾಮಿ, ಸರಿ ಮಾಡ್ಕೊಳ್ಳಿ, ಬೇರೆಯವ್ರ ಬಗ್ಗೆ ಯಾಕೆ ಮಾತನಾಡ್ತೀರಾ? ಹಾ, ಸಿ ಅಂಡ್ ಆರ್ ನೋಡಿ ಅಲ್ಲಿದೆ, ಆಮೇಲೆ ಬರ್ತೀನಣ್ಣ. ಹಾ, ನೀವ್ ಹಿಂಗೆ ಹಿಂಗ್ ಪಟಾಕಿ ಹಾರಿಸ್ಕೊಂಡು ಅವ್ರ ಕಾರ್ ಹಾಕೊಂಡು ಹೋದ್ರೆ ಇದೇ ಹಣೆ ಬರ. ಸಿ ಅಂಡ್ ಆರು ಇಲ್ಲ, ಎಂಥದ್ದು ಇಲ್ಲ, ಇದೇ ಕತೆ. ಪಾಲಿಸೀಸ್ಗಳು ವಿಚಿತ್ರ ಇದೆ. ಆಗ್ಲೇ ಬ್ಯಾಂಕ್ ಸ್ಕೀಮ್ ನಾನು ಏನ್ ಹೇಳ್ದ್ನಲ್ಲ, ಆ ಸ್ಕೀಮಲ್ಲಿ ಏನ್ ಅನುಕೂಲ ಅಂದ್ರೆ ಇದು ಒಂದು ಅನುಕೂಲ. ಎರಡನೇದು, ಅವ್ರ ಜೊತೆ ಡಿಬೇಟ್ ಮಾಡ್ತಾ ಇದೀವಿ, ಮಿನಿಮಮ್ ಎಂಟು ಪರ್ಸೆಂಟ್ ಎಂಟೂವರೆ ಕೊಡಬೇಕು, ನೀವು ಒಂಬತ್ತು ಕ್ರಾಸ್ ಆಗಂಗಿಲ್ಲ ಅಂತ ಒಂದು ಚರ್ಚೆ ನಡೆಸ್ತಾ ಇದ್ದೇವೆ. ನೋಡೋಣ ಅದು ಎಲ್ಲಿಗೆ ಬರುತ್ತೆ. ಹದಿನೈದು ಬ್ಯಾಂಕ್ ಡಿಸ್ಪ್ಲೇ ಆಗುತ್ತೆ. ಮಿನಿಮಮ್ ಬ್ಯಾಂಕ್ ಅದೇನ್ ತೋರುತ್ತೆ ನಿಮ್ ಸೆಬಿ ರೇಟ್, ಸಿಬಿಲ್ ರೇಟ್ ಪ್ರಕಾರ, ಪ್ಲಸ್ ನಿಮ್ ಎಷ್ಟು ಕಂತುಗಳು, ಎಷ್ಟು ಅಮೌಂಟ್ ಅದ್ರ ಮೇಲೆ ಅದು ಫಿಕ್ಸ್ ತೋರಿಸುತ್ತೆ, ಆಟೋಮೆಟಿಕ್ ಆಗುತ್ತೆ. ಅದ್ರಾಗ ಇನ್ನೊಂದು, ಅವ್ರು ಒಂದು ತಿಂಗಳು ನನ್ನ ಹತ್ರ ಬೆನ್ನತ್ತಿದ್ರು ಗೌರ್ಮೆಂಟ್ ನಡೆ, ನಾನು ನೆಗ್ಲೆಕ್ಟ್ ಮಾಡಿದ್ಕೆ ಇನ್ನೊಂದು ಒಂದು ಆಪ್ಷನ್ ಅನ್ನ ನಾವು ಕೊಟ್ವಿ. ಒಂದು ತಿಂಗಳು ಅವನ ಸ್ಯಾಲ್ರಿ ಏನಿರುತ್ತಲ್ಲ ಗ್ರಾಸ್, ಆ ಸ್ಯಾಲ್ರಿಗೆ ಇಂಟು ಫೈವ್ ಟೈಮ್ಸ್, ಒಂದ್ ಲಕ್ಷ ನನ್ನ ಸ್ಯಾಲ್ರಿ ಇದ್ರೆ ಇಂಟು ಫೈವ್ ಟೈಮ್ಸ್ ಆ ಮೊತ್ತವನ್ನ ಒಂದು ತಿಂಗಳವರೆಗೆ ಓಡಿ ತಗೊಂಡು ವಿತೌಟ್ ಇಂಟ್ರೆಸ್ಟ್ ಇಲ್ಲದೆ ಮೂವತ್ತೊಂದನೇ ತಾರೀಕೊಳಗೆ ಕಟ್ಟುವಂತ ಅವಕಾಶವನ್ನು ಕೂಡ ಸರ್ಕಾರ ಅದಕ್ಕೆ ಒಪ್ಕೊಂಡಿದೆ. ನಾವು ಫೆಸ್ಟಿವಲ್ ಅಡ್ವಾನ್ಸ್ ತಗೊಂಡು ಹನ್ನೆರಡು ತಿಂಗಳಿಗೆ ಹೆಂಗ್ ಕಟ್ತೀವಿ? ನಂಗೆ ಅರ್ಜೆಂಟ್ ಐದು ಲಕ್ಷ ಬೇಕಪ್ಪ ಇವತ್ತು, ಇನ್ನೊಂದು ಹದಿನೈದು ದಿವಸನೋ ಒಂದು ಇಪ್ಪತ್ತೈದು ದಿವಸಕ್ಕೆ ಆ ದುಡ್ಡು ಸಿಗುತ್ತೆ. ಅದನ್ನ ಅಕೌಂಟಿಗೆ ನೀವು ಆ ಆಪ್ಷನ್ ಸಿಸ್ಟಮ್ ಅಲ್ಲಿ ಕೊಟ್ರೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಮೂವತ್ತೊಂದನೇ ತಾರೀಕು ಒಳಗೆ ನೀನು ಅದನ್ನ ರೀಪೇಮೆಂಟ್ ಮಾಡಿದ್ರೆ ಅದಕ್ಕೆ ಇಂಟ್ರೆಸ್ಟ್ ಅನ್ನ ಕಟ್ಟಂಗಿಲ್ಲ. ಒಳ್ಳೇದಾ? ಅವ್ರು ಎಷ್ಟು ಬೇಕಾದ್ರೂ ಸಾಲ ತಗತ್ತೀರಿ ನೀವು, ಎಸ್, ಯೋಚನೆ ಮಾಡ್ಬೇಕಲ್ಲ. ಇದು ಈ ಕೆಲಸವನ್ನ ಸಂಘಟನೆ ಮಾಡಿದೆ. ಇನ್ನೇನ್ ಮಾಡ್ಲಿಕ್ಕಿದೆ ಸ್ವಾಮಿ? ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಇದು ಇದು ಬ್ಯಾಂಕಿಂಗ್ ಸಿಸ್ಟಮ್ ಮೂಲಕ ಇಡೀ ದೇಶದಲ್ಲಿ ಐದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ನಾವು ಟೂರ್ ಮಾಡ್ಲಿಕ್ಕೆ ಹೋಗೋಲ್ಲ. ರಾಜಸ್ಥಾನ್, ಛತ್ತೀಸ್ಗಢ, ಪಂಜಾಬ್, ಗೋವಾ ಈ ನಾಲ್ಕು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗಿ ಚೆನ್ನಾಗಿ ನಡೀತಾ ಇದೆ. ಕರ್ನಾಟಕದಲ್ಲಿ ಕೂಡ ಆ ಸಿಸ್ಟಮ್ ಅನ್ನು ತರಬೇಕು ಅಂತ ಈಗ ಮನವಿ ಕೊಟ್ಟಿದ್ದೇವೆ. ಇನ್ನೊಂದು ಒಂದಾರು ಟೂ ಮಂತ್ಸ್ ಅಲ್ಲಿ ಈ ಕೆಲಸವನ್ನ ಮಾಡ್ತೇವೆ. ಮಾಡ್ಬೋದೋ ಬೇಡವಾ? ಎಸ್, ಬೇಕಾದವ್ರು ತಗೊಳ್ಳಿ, ತೊಂದರೆ ಇಲ್ಲ, ಅನುಕೂಲಗಳು. ಹೀಗೆ ಸಂಘಟನೆ ಇಷ್ಟು ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಮಾತನಾಡಲಿಕ್ಕೆ ವಿಚಾರಗಳಿದೆ, ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಿಮ್ಮ ಜೊತೆ ಒಂದಿಷ್ಟು ಸಂವಾದಗಳನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ಬಂದಿರುವಂಥದ್ದು. ಸೊ ಅದನ್ನು ಕೂಡ ನಾವು ಮಾಡ್ತೇವೆ. ಆಮೇಲೆ ಇನ್ನೊಂದು ಹೇಳ್ತಾ ಇದೆ, central government central pay commission ಜನವರಿ ಎರಡು ಸಾವಿರದ ಇಪ್ಪತ್ತಾರು ಕಮಿಂಗ್ ಜನವರಿಯಿಂದ ಕೇಂದ್ರ ಸರ್ಕಾರಿ ನೌಕರ ವೇತನ ಪರಿಷ್ಕರಣೆ ಆಗ್ತಾ ಇದೆ. ನಮ್ಮ ಪೇ ಕಮಿಷನ್ ನಾವು ರೆಕಮೆಂಡೇಶನ್ ಮಾಡಿಸಿದ್ವಿ. ಏನಂತ ಮಾಡಿಸಿದ್ವಿ ನೋಡಿ, ನಾವೆಷ್ಟು ಮುಂದಾಲೋಚನೆ ಇರುತ್ತೆ ಅಂತ ಎಲ್ಲ ಗೊತ್ತು ತಿಳ್ಕೊಬೇಕಣ್ರಿ. ನೀವು ನೀವು ತಿಳ್ಕೊಳ್ಳಲ್ಲ, ನಾಲ್ಕು ಜನ ಕೇಳೋದೇ ಇಲ್ಲ. ಇದು ನಮ್ಮ ದುರ್ದೈವ. ನಾವು ಸೆಂಟ್ರಲ್ ಪೇ ಕಮಿಷನ್ ಅಲ್ಲಿ ಒಂದು ಆರ್ಡರ್ ಮಾಡಿದ್ವಿ. ಸುಧಾಕರ್ ಅವ್ರನ್ನ ಅಧ್ಯಕ್ಷರು ಮಾಡಬೇಕಾದ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ, ರಾಜ್ಯ ಏಳನೇ ವೇತನ ಆಯೋಗದ ವರದಿ ನೀಡುವ ಬಗ್ಗೆ ಹಾಗೂ ಕೇಂದ್ರ ಮಾದರಿಯ ವೇತನವನ್ನು ನೀಡುವ ಬಗ್ಗೆ ಸಾಧಕ ಬಾಧಕಗಳನ್ನ ಅಧ್ಯಯನ ಮಾಡಿ ವರದಿ ಸಲ್ಲಿಸಲು ಡಾಕ್ಟರ್ ಸುಧಾಕರ್ ಅವರವರ ನೇತೃತ್ವದಲ್ಲಿ ವೇತನ ಆಯೋಗ ಸಮಿತಿಯನ್ನ ರಚನೆ ಮಾಡಿದೆ ಅಂತೇಳಿ ಆದೇಶವನ್ನು ಮಾಡಿಸಿದಾಗ ಅದರ ಒಂದು ಲೈನ್ ಸೇರಿಸಿದ್ವಿ, ಕೇಂದ್ರ ಮಾದರಿಯ ವೇತನದ ಬಗ್ಗೆ ಅಧ್ಯಯನ ಮಾಡಿ ವರದಿಯನ್ನು ಕೊಡಬೇಕು ಅಂತ ಒಂದು ಲೈನ್ ಸೇರಿಸಿರುವಂತ ಕಾರಣಕ್ಕಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ರಿಪೋರ್ಟ್ ಕೊಟ್ಟಾಗ ರೆಕಮೆಂಡ್ ಅನ್ನು ಮಾಡಿದೆ. ಅದು ಏನ್ ರೆಕಮೆಂಡ್ ಮಾಡಿದ್ದಾರೆ ಪೇ ಕಮಿಷನ್ ಅವರು, ಸೆವೆನ್ ಪೇ ಕಮಿಷನ್ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ವೇತನ ಭತ್ಯೆಗಳು ಕಡಿಮೆ ಇದೆ, ಇಪ್ಪತ್ತೆರಡು ರಾಜ್ಯದಲ್ಲಿ ಸೆಂಟ್ರಲ್ ಪೇ ಕಮಿಷನ್ ಇದೆ. ಹಾಗಾಗಿ ನೆಕ್ಸ್ಟ್ ಸೆಂಟ್ರಲ್ ಪೇ ಕಮಿಷನ್ ಯಾವಾಗ ಪರಿಷ್ಕರಣೆ ಆಗತ್ತೆ, ಏಯ್ತ್ ಪೇ ಕಮಿಷನ್ ಯಾವಾಗ ಆಗತ್ತೆ, ಅದಾದ ಮೇಲೆ ಕರ್ನಾಟಕದಲ್ಲೂ ಕೂಡ ಸೆಂಟ್ರಲ್ ಪೇ ಕಮಿಷನ್ ಅಳವಡಿಸ್ಕೊಳ್ಬೇಕು ಅಂತೇಳಿ ಶಿಫಾರಸನ್ನ ಮಾಡಿಸ್ಬಿಟ್ಟಿದ್ದೇವೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು, ಮತ್ತೆ ಇಪ್ಪತ್ತಾರು ಅಂದ್ರೆ ಜನವರಿಂದನೇ ನೀವು ಸ್ಟಾರ್ಟ್ ಮಾಡ್ಕೋಬೇಡಿ, ಆಗಲ್ಲ ಹಂಗೆಲ್ಲ. ಮತ್ತೇನ್ರಿ ಅಧ್ಯಕ್ಷರೇ ಕೊಪ್ಪಳದಲ್ಲಿ ಬಂದು ಇಪ್ಪತ್ತಾರು ಅಂದ್ರೆ ಜನವರಿ ಆಯ್ತು, ಫೆಬ್ರವರಿ ಆಯ್ತು, ಏ ಇವ್ನು ಬರೀ ಪುಕ್ಷಟ ಮಾತಾಡ್ತಾನೆ ಕಣ್ರಿ ಅಂತ ವಾಟ್ಸಪ್ಪಲ್ಲಿ ಹಾಕ್ತೀರಾ ನೀವು. ಇರ್ಬೋದು, ನನಗೂ ಟೈಮ್ ಬೇಕಮ್ಮ. ನಾನು ಮುಖ್ಯಮಂತ್ರಿ ಅಲ್ಲ, ನಾನು ಯಾವುದೋ ಫೈನಾನ್ಸ್ ಮಿನಿಸ್ಟರ್ ಅಲ್ಲ, ಫೈನಾನ್ಸ್ ಸೆಕ್ರೆಟರಿ ಅಲ್ಲ. ನಮ್ಮ ಸಂಘಟನೆಯನ್ನು ಬಳಸ್ಕೊಂಡು ಪಿಕ್ ಮಾಡ್ಬೇಕೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಾದ್ರೆ ನೂರಕ್ಕೆ ನೂರು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಾವು ಕೇಂದ್ರ ಮಾದರಿ ವೇತನವನ್ನ ಪಡೆದೇ ತೀರ್ತೇವೆ, ಬಿಡುವಂತ ಪ್ರಶ್ನೆ ಇಲ್ಲ. ನೋಡಿ, ಅವ್ರಿಗೆ ಬಹಳ ಅರ್ಜೆಂಟ್ ಇದೆ, ತುಂಬಾ ಖುಷಿ ಪಡ್ತಾ ಇದ್ದಾರೆ ಕಣ್ರಿ. ಹೊಡೀರಿ ಅವ್ರಿಗೊಂದು ಚಪ್ಪಾಳೆ. ಅದು ಕಣ್ರಿ, ಅದು ಬರ್ಬೇಕು ಜೋಶದು, ಅದು ನಿಜವಾದ ಕಿಮ್ಮತ್, ಅದು ಸಂಘಟನೆ ಕಣ್ರಿ. ಎಸ್, ನೋಡಿ, ಸೆಂಟ್ರಲ್ ಪೇ ಕಮಿಷನ್ ಆದ್ರೆ ಡಿ ಎ ನಮಗೆ ಈಕ್ವಲ್ ಮೂರು ಕೊಟ್ರೆ ಮೂರು, ಈಗ ಎರಡೂವರೆ, ಅರ್ಧ ಪರ್ಸೆಂಟ್ ಹೋಗಿ ಹೋಗಿ ಐದು ವರ್ಷಕ್ಕೆ ಹನ್ನೆರಡು ಪರ್ಸೆಂಟ್ ಡಿ ಎ ಕಳ್ಕೊಳ್ತಾವೆ. ನಿಮ್ ಬೇಸಿಕ್ ಒಂದ್ ಲಕ್ಷ ಎಂಬತ್ತು ಸಾವಿರ ಎಂಬತ್ತು ಸಾವಿರ ಇದ್ರೆ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ರೀ ತಿಂಗಳ. ಹತ್ತು ಸಾವಿರ ಅವರೇಜ್ ಇಟ್ಕೊಳ್ಳಿ, ಒಂದು ವರ್ಷಕ್ಕೆ ಎಷ್ಟು ಹೋಗುತ್ರಿ? ನಮ್ಗೆ ಗೊತ್ತೇ ಆಗೋದಿಲ್ಲ ಕಣ್ರಿ ಲೆಕ್ಕಗಳೆಲ್ಲ. ಹಾಗಾಗಿ ಯೋಚನೆ ಮಾಡಬೇಡಿ. ಮತ್ತೆ ನಮ್ಮ ಸಂಬಳ ಕನಿಷ್ಠ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ತಗೊಳ್ಳೇಬೇಕು, ಬಿಡುವಂತ ಪ್ರಶ್ನೆ ಇಲ್ಲ. ಇದು ನಮ್ಮ ಜವಾಬ್ದಾರಿ, ಇದನ್ನು ಮಾಡಿಸ್ತೇವೆ. ಇದಕ್ಕಾಗಿ ಸಂಘಟನೆ ಸಭೆ ಮಾಡೋದು. ಇಲ್ಲಿ ಬಂದು ನಾಗರಾಜ್ ಅವ್ರು ಶಾಲು ಹಾಕೋದಕ್ಕೆ ನಂದು ವಿರೋಧ ಇದೆ, ಅಭಿನಂದನೆ ಮಾಡೋದಕ್ಕೆ ವಿರೋಧ ಇದೆ. ನೋ, ನಮ್ದು ಇದಾಗ್ಬೇಕು ಈ ಚರ್ಚೆಗಳು. ನಿಮ್ಮ ಮನಸ್ಸಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದೀರಾ ಅಂದ್ರೆ ಅದೇ ದೊಡ್ಡ ಅಭಿಮಾನ ರೀ, ಅದೇ ದೊಡ್ಡ ಸನ್ಮಾನ ನಮ್ಗೆ. ಹಾಗಾಗಿ ಇದೆಲ್ಲ ಕೂಡ ಇದೆ. ಎನ್ ಪಿ ಎಸ್ ಹೇಳಿದ್ರು ನಾಗರಾಜ್ ಅವರು, ಖಂಡಿತ ವಿಶ್ವಾಸ ಇಡಿ. ರಿಪೋರ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸಮಯ, ಸಂದರ್ಭ, ಪರಿಸ್ಥಿತಿ ಎಲ್ಲವನ್ನೂ ನಿರ್ಮಾಣ ಮಾಡುತ್ತೆ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ಆ ಸಮಯ ಬರ್ತಾ ಇದೆ. ಏ ನೀವು ಬಂದು ಐದು ವರ್ಷ ಆಯ್ತು, ಹಂಗಾಯ್ತು ಹಿಂಗಾಯ್ತು, ನೀವು ಟೋಪಿ ಹಾಕೊಂಡು ಎಲ್ಲೆಲ್ಲ ಹೋಗ್ಬಿಟ್ಟಿದ್ರಲ್ಲ, ನಿಮ್ ತಪ್ಪು ಹೇಳಿ ನಾಗನಗೌಡನು ಸೇರ್ಕೊಂಡಲ್ಲ ಇದಾನಲ್ಲ ಒಬ್ಬ, ಎಲ್ಲೆಲ್ಲ ಹೋಗೋದೆ ವಾಟಿ ಆವನ್ನ ಹಾಕ್ತಾನ, ಟೋಪಿ ಹಾಕಿದ್ದೆ ಹಾಕಿದ್ದು, ಫ್ರೀಡಮ್ ಪಾರ್ಕಲ್ಲಿ ಧಿಕ್ಕಾರ ಕೂಗಿದ್ದು ಕೂಗಿದ್ದು, ಏ ಅವ್ನು ಷಡಾಕ್ಷರಿ ಕಂಡ್ರೆ ಅವ್ನು ಏನು ಏನು ಉಪಯೋಗ ಇಲ್ಲ, ಹೇಳಿದ್ದು ಹೇಳಿದ್ದು, ಜೇಬಲ್ಲಿ ಐದು ಸಾವಿರ ಹತ್ತು ಸಾವಿರ ಇದ್ರೆ Q R code Paytm ಹಾಕಿದ್ದು ಹಾಕಿದ್ದು ಮುಗೀತು. ಅವ್ನ ಮನೆ ಕಟ್ಕೊಂಡು ಅವ್ನು ಆರಾಮಾದ, ನೀವು ಬಂದು ರಸ್ತೆ ಕೂತ್ಕೊಂಡ್ರಿ. ಆಗ್ಬಾರ್ದಿದು. ನಾವಿಷ್ಟು ಕೆಲಸ ಮಾಡಿದೀವಲ್ಲ, ನೀವು ಯಾರಾದ್ರೂ ಹತ್ತು ರೂಪಾಯಿ ನಿಮ್ಮ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ನಿಮ್ಮ ಹತ್ರ ಕೈ ಒಡ್ಡಿದಾರೇನ್ರಿ ಬಂದು? ಯಾರು ಕೈ ಒಡ್ಡಿದಾರ? ಇಷ್ಟು ಆದೇಶಗಳು, ಇಪ್ಪತ್ತಾರು ಆದೇಶಗಳು ಮಾಡಿಸಿದ್ದೇವೆ, ಹೋರಾಟಗಳನ್ನು ಮಾಡಿದ್ದೇವೆ, ಸಮ್ಮೇಳನಗಳನ್ನು ಮಾಡಿದ್ದೇವೆ, ಪ್ರತಿಭಾ ಪುರಸ್ಕಾರಗಳನ್ನು ಮಾಡಿದ್ದೇವೆ. ಯಾರ ಹತ್ರನೂ ಕೈ ಒಡ್ಡಿಲ್ಲ. ಇವತ್ತು ಸಂಘಟನೆ ಮಟ್ಟಕ್ಕೆ ಬೆಳೆದು ನಿಂತಿದೆ. ಒಂದು ಯೋಜನಾಬದ್ಧವಾಗಿ ಇವತ್ತು ಸಂಘಟನೆಯನ್ನು ಕಟ್ಟಿದ್ದೇವೆ, ಬೆಳೆಸ್ತಾ ಇದ್ದೇವೆ. ಇಂತಹ ನಾಯಕತ್ವ ಇವತ್ತು ಅನಿವಾರ್ಯ ಅವಶ್ಯಕತೆ ಇದೆ. ಯಾರೋ ಡೋಂಗಿ ರಾಜಕಾರಣವನ್ನು ಮಾಡುವಂತ, ಡೋಂಗಿ ಸಂಘಟನೆಯನ್ನು ಮಾಡುವಂತ, ನಿಮ್ಮನ್ನ ದಾರಿ ತಪ್ಪಿಸುವಂತ ವ್ಯವಸ್ಥೆಗಳಿಂದ ನಡೀತು. ಇವತ್ತು ಅವ್ರಿಗೂ ಕೂಡ ಅರ್ಥ ಆಗಿದೆ, ಅವ್ರಿಗಿಂತ ಮುಂಚೆ ನಿಮ್ಗೆ ಅರ್ಥ ಆಗಿದೆ, ನಿಮ್ಗೆ ಅರ್ಥ ಆಗಿದ್ದಕ್ಕೆ ಅವ್ರಿಗೆ ಅರ್ಥ ಆಗಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಈಗ ಅರ್ಥ ಆಯ್ತಲ್ಲ? ನೂರ ಐದು ವರ್ಷಗಳ ಸಂಘಟನೆ, ನಾನು ಆಗ್ಲೇ ಹೇಳಿದೆ, ಷಡಾಕ್ಷರಿ ಕಟ್ಟಿರೋ ಸಂಘ ಅಲ್ಲ ಇದು. ಇದಕ್ಕೆ ಅನೇಕ ಹೋರಾಟಗಳು ನಡೆದಿದೆ, ಅನೇಕ ಜನ ತ್ಯಾಗ ಮಾಡಿದ್ದಾರೆ, ಬದುಕನ್ನು ಅರ್ಪಣೆ ಮಾಡಿದ್ದಾರೆ ರೀ. ಈ ಸಂಘಟನೆಗೆ ಇತಿಹಾಸ ಇದೆ. ಯಾವ್ದೋ ರಸ್ತೆಲ್ಲ ಪಾರ್ಕಲ್ಲಿ ಕೂತ್ಕೊಳ್ಳೋರು ಯಾರ ಮಾತನ್ನು ಯಾರು ಕೇಳುವಂತ ಅನಿವಾರ್ಯತೆ ಇಲ್ಲ. ವಿಶ್ವಾಸ ಇಡಿ, N P S O P S ಆಗಬೇಕು. ರಿಪೋರ್ಟ್ ರೆಡಿಯಾಗಿದೆ, ಚರ್ಚೆ ನಡೀತಾ ಇದೆ, ಆದಷ್ಟು ಬೇಗ ಕೊಡಿಸ್ತೇವೆ. ಸರ್ಕಾರ ತೀರ್ಮಾನ ಮಾಡುತ್ತೆ, ಕ್ಯಾಬಿನೆಟ್ ಇಡುತ್ತೆ. ನೂರಕ್ಕೆ ನೂರು ಎನ್ ಪಿ ಎಸ್ ಅನ್ನು ಅಬಾಲಿಷ್ ಮಾಡಿ ಒ ಪಿ ಎಸ್ ತರುವಂತ ಕೆಲಸವನ್ನು ನೂರಕ್ಕೆ ನೂರು ಮಾಡ್ತೇವೆ, ಮಾಡ್ತೇವೆ, ಬಿಡುವಂತ ಪ್ರಶ್ನೆ ಇಲ್ಲ. ಹಾಗಾಗಿ ನೀವ್ಯಾರು ಆತಂಕಕ್ಕೊಳಗಾಗಬೇಡಿ. ಅಲ್ಲಿ ಕರೀತಾರೆ, ಇಲ್ಲಿ ಕರೀತಾರೆ, ಅಲ್ಲಿ ಟೋಪಿ ಹಾಕ್ತಾರೆ, ಎಲ್ಲೂ ಹೋಗ್ಬೇಡ್ರಪ್ಪ. ಸ್ವಲ್ಪ ಈ ಕೊಪ್ಪಳ ಜಿಲ್ಲೆಯಲ್ಲಿ ಸ್ವಲ್ಪ ಆ ಥರದ್ದಿದೆ, ಈ ಬಳ್ಳಾರಿಯಲ್ಲೆಲ್ಲ ಸ್ವಲ್ಪ ಹಂಗಾಗಿ ಹಾಗಾಗಿ ನೀವು ಹುಡುಗರಿದ್ದೀರಾ, ಅರ್ಥ ಮಾಡ್ಕೊಳ್ಳಿ. ಏಯ್, ಪೇ ಕಮಿಷನ್ ಯಾರಿಗ್ರಿ ಬೇಕು? Central pay first N P S. ಸೊಮೆ ಎಲ್ಲದೂ ಗೊತ್ತಿದೆ ನಮಗೆ. ಆಗ್ಲೇ ಹೇಳಿದ್ನಲ್ಲ, ಯಾವಾಗ ಏನ್ ಮಾಡ್ಬೇಕು ಮಾಡ್ತೇವೆ, ಗುರಿ ಮುಟ್ತೇವೆ. ನಾಗರಾಜ್ ಅವ್ರು ಹೇಳಿದ್ರು ರಾಜಕಾರಣಕ್ಕೆ ಹೋಗೋದ್ ಮುಂಚೆ ಇದು ಮಾಡೋಗ್ಲಿ ಅಂತೇಳಿ. ಅವ್ರು ಯಾಕೆ ಅರ್ಜೆಂಟ್ ಮಾಡ್ತೀರೋ ನನಗೆ ಗೊತ್ತಾಗ್ತಾ ಇಲ್ಲ ಈಗ. ಸೊ ಅವ್ರದ್ದು ಹಾಗಾಗಿ ನಾನು ಇರ್ಲಿ ಬಿಡ್ಲಿ, ಈ ಎರಡು ಕೆಲಸವನ್ನ ಮುಗಿಸ ಮುಂದಕ್ಕೆ ಹೋಗೋದು ಆಗ್ಬೋದಲ್ಲ. ಆಮೇಲೆ ನಿಮ್ಮ ಅಧ್ಯಕ್ಷ ಹೆಂಗೆ ಅಂದ್ರೆ, ನಾವು ಯಾವುದಕ್ಕೂ ಎದುರ್ಕೊಳ್ಳೋದಿಲ್ಲ, ಯಾವುದಕ್ಕೂ ಕಾಂಪ್ರಮೈಸ್ ಆಗೋದಿಲ್ಲ. ನಾನು ಹಿಂದೆ ಸರ್ಕಾರ I R ಕೊಡೋ ಸಂದರ್ಭದಲ್ಲಿ ಒಂದು ಮಾತು ಹೇಳಿದೆ, ಏನ್ರಿ ಸರ್ಕಾರ ಎದುರಾಕೊಳ್ತೀರಾ ಅಂತ. ಏನು ಅಮ್ಮಮ್ಮ ಅಂದ್ರೆ ಸಸ್ಪೆಂಡ್ ಮಾಡ್ತೀರಾ, ಅಮ್ಮಮ್ಮ ಅಂದ್ರೆ ಡಿಸ್ಮಿಸ್ ಮಾಡ್ತೀರಾ, ಇನ್ನು ಮುಂದುವರೆದು ಹೋದ್ರೆ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತೀರಾ. ನಾನು ಯಾವ್ದೋ ಮರ್ಡರ್ ಕೇಸ್ ರೇಪ್ ಕೇಸಲ್ಲಿ ಏನು ಸಿಗಾಕೊಂಡು ಜೈಲ್ಗೆ ಹೋಗಲ್ಲಪ್ಪ, ನಮ್ಮ ಆರು ಲಕ್ಷ ನೌಕರಿಗೋಸ್ಕರ ಜೈಲ್ಗೆ ಹೋಗ್ಲಿಕ್ಕೂ ಸಿದ್ಧ ಅನ್ನುವಂಥ ಮಾತನ್ನು ಹೇಳಿದ್ವಿ. ಯಾಕೆ ಈ ಮಾತಂದ್ರೆ ಆ ಬೇಕದು. ನಾನು ಇವತ್ತು ಹೇಳ್ತೀನಿ, ಇವತ್ತು ನಿಮ್ಮ ಎದುರುಗಡೆ ಹೇಳ್ತೀನಿ ಕೇಳಿ. ನಿಮ್ಮ ಪರಿಸ್ಥಿತಿ ಹಂಗಿಲ್ಲ, ನನ್ನ ಪರಿಸ್ಥಿತಿ ಹಂಗೆ. ನನಗೆ ಆರು ವರ್ಷಗಳ ಕಾಲ ಆರು ಲಕ್ಷ ನೌಕರು ಭವಿಷ್ಯ ಕೊಟ್ಟಿದ್ದಾರೆ, ಒಂದು ಹೆಸರು ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ. ಕೋಟಿ ಕೊಟ್ಟರು ಕೂಡ ಅಷ್ಟು ಗೌರವವನ್ನು ಪಡಿಲಿಕ್ಕಾಗಲ್ಲ. ಇವತ್ತು ಸರ್ಕಾರ ಯಾವುದೇ ತೀರ್ಮಾನಗಳ ನಮ್ಮ ಮೇಲೆ ತೆಗೆದುಕೊಂಡ್ರು ಕೂಡ ಎಲ್ಲ ತೀರ್ಮಾನಕ್ಕೂ ಕೂಡ ಬದ್ಧನಾಗಿ ಸಿದ್ಧನಾಗಿ ನಾನು ಹೋರಾಟಕ್ಕೆ ನಿಂತಿದ್ದೇನೆ, ನಿಲ್ತೇನೆ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಲೀಡರ್ಗಳು ಹೇಳ್ತಾರಲ್ಲ ಹಂಗೆ ಮಾಡಕ್ಕೆ ಹೇಳಿ, ಹೋರಾಟಗಳಿಗೆ ಇವತ್ತು ಟೀಚರ್ಸ್ ಸಮಸ್ಯೆಗಳಿದೆ ಸಿ ಅಂಡ್ ಆರ್ ಬಗ್ಗೆ. ಅದು ಯಾರು ಮಾಡ್ಬೇಕು ಸಿ ಅಂಡ್ ಆರು? ನಾವು ಸರ್ಕಾರಿ ನೌಕರ ಸಂಘ ಜವಾಬ್ದಾರಿ ಅಂತ ನೀವು ಹೇಳ್ಬಿಡಿ, ನಾನು ರೆಡಿ ಇದ್ದೀನಿ ಮಾಡಲಿಕ್ಕೆ. ಅದು ಯಾರು? ಕ್ಯಾಡರ್ ಅಸೋಸಿಯೇಷನ್ ಜವಾಬ್ದಾರಿ, ನಮ್ದಲ್ಲ. ಆದರೂ ನೀವು ಇನ್ನೂರು ರೂಪಾಯಿ ಕಟ್ತೀವಿ ಸರ್, ನಾವೇನು ಮಾಡ್ಬೇಕು, ಯಾರನ್ನೂ ಕೇಳ್ಬೇಕು, ಅವ್ರು ಮಾಡ್ತಾ ಇಲ್ಲ, ಅವ್ರು ಬರೀ ಮನವಿ ಶಾಸ್ತ್ರಗಳು ಮಾಡ್ಕೊಂಡಿದ್ದಾರೆ ಅಂತಲೂ ಕೇಳ್ತೀರಾ. ಆದರೆ ನಿಮ್ಮಲ್ಲಿ ಜಾಗೃತರಾಗಬೇಕು. ಇವತ್ತು ಶಿಕ್ಷಕ ಶಿಕ್ಷಕನಾಗಿ ಉಳಿದಿದ್ದಾನ? ಬರೀ ಆ ಪಾಠ ಅಪ್ಲೋಡು, ಅಟೆಂಡೆನ್ಸ್, ಮನೇಲಿ ಕೂತ್ಕೊಂಡು ಬರೆಯೋದು, ಅಪ್ಲೋಡ್ ಸಿಸ್ಟಮ್, ಮೊಬೈಲ್ ಇಲ್ಲ, ನೆಟ್ವರ್ಕ್ ಇಲ್ಲ, ಕರೆನ್ಸಿ ಇಲ್ಲ, ಎಷ್ಟು ಇದ್ದಾರೆ. ಇವತ್ತು ಶಿಕ್ಷಕ ಶಿಕ್ಷಕನಾಗಿ ಉಳಿದಿಲ್ಲ, ಸಮಸ್ಯೆಗಳಿದೆ. ಇದಕ್ಕೆ ಏನು ಸಂಘಟನೆಗಳು ಪರಿಹಾರವನ್ನು ಕಂಡುಕೊಳ್ಬೇಕು. ಮನೆ ಸಿ ಅಂಡ್ ಆರ್ ತಿದ್ದುಪಡಿ, ಸನ್ಮಾನ, ಆಹಾರ, ತುರಾಯಿ, ಏ ಪರವಾಗಿಲ್ಲ, ಒಳ್ಳೇದಾಯ್ತು, ನಾವು ಕೂಡ ಖುಷಿ ಪಟ್ವಿ. ಆದೇಶ ತೆಗೆದು ನೋಡಿದ್ವಿ ಕ್ಯಾಬಿನೆಟ್ ಡಿಸಿಷನ್ ಆರ್ಡರ್ನ, ನಗು ಬಂತ್ರಿ, ಒಂದು ಸೆಕೆಂಡ್ ನಗು ಬಂತು ನನಗೆ. ನೀವು ಆರು ಏಳನೇ ತರಗತಿ ಪಾಠ ಮಾಡ್ತಾ ಇದ್ದೀರಾ, ಯಾರು B A B Ed graduation ಆಗಿದೆ, ಟಿ ಇ ಟಿ ಆಗಿದೆ, ಆಗದೆ ಇರೋರು ಆರು ಏಳು ಎಂಟಕ್ಕೆ ಪಾಠ ಮಾಡ್ತಾ ಇದ್ದೀರಾ. ನೀವು ಯಾರ್ಯಾರು ಪಾಠ ಮಾಡ್ತಾ ಇದ್ದೀರಾ, ಇಲ್ಲಿಯವರೆಗೆ ಯೋಗ್ಯರಿರಲಿಲ್ಲ ನೀವು ಪಾಠ ಮಾಡೋಕ್ಕೆ ರೆಕಾರ್ಡ್ನಲ್ಲಿ. ಈಗ ರೆಕಾರ್ಡ್ನಲ್ಲಿ ನೀವು ಪಾಠ ಮಾಡಲಿಕ್ಕೆ ಆರು ಏಳಕ್ಕೆ ಪಾಠ ಮಾಡಲಿಕ್ಕೆ ಯೋಗ್ಯರು ಅಂತೇಳಿ ರೆಕಾರ್ಡ್ ಆಯ್ತಷ್ಟೇ.
ಏನ್ ಹೇಳಿ, ರೆಕಾರ್ಡಲ್ಲಿ ಬಂತಷ್ಟೇ. ಸುಮ್ಮನೆ ಪಾಠ ಮಾಡ್ತಾ ಇದ್ರಿ, ಈಗ ಅಧಿಕೃತವಾಗಿ ನೀವು ಪಾಠ ಮಾಡಲಿಕ್ಕೆ ಯೋಗ್ಯರು. ಅದ್ರಲ್ಲಿ ಎಂಟನೇ ಕ್ಲಾಸು ಬಿಟ್ಬಿಟ್ರು ಅದನ್ನು. ಆರು ಏಳಕ್ಕೆ ಪಾಠ ಮಾಡ್ಲಿಕ್ಕೆ ಅಷ್ಟೇ ನೀವು ಬರೋರು. ನಿಮ್ಮ M A, B A, B Ed ಎಂಟಕ್ಕೂ eligible ಇಲ್ಲ ನೀವು. ಆರ್ಡರ್ ಕ್ಲಿಯರ್ ಆಗಿ ಹೇಳಿದ್ದಾನೆ, ಇನ್ಕ್ರಿಮೆಂಟ್ ಇಲ್ಲ, ಪ್ರಮೋಷನ್ ಇಲ್ಲ, ಫೈನಾನ್ಷಿಯಲ್ ಬೆನಿಫಿಟ್ ಕೂಡ ಇಲ್ಲ. ಪುಕ್ಷಟೆ ಪಾಠ ಮಾಡ್ತಿದ್ರಿ, ಈಗ ಅಧಿಕೃತವಾಗಿ ಪಾಠ ಮಾಡ್ಲಿಕ್ಕೆ ಒಂದು ರೆಕಾರ್ಡಲ್ಲಿ ತೋರಿಸಿದ್ರು. ಇದು ಸಿ ಅಂಡ್ ಆರ್ ತಿದ್ದುಪಡಿ ಅಂತೇಳಿ ಸನ್ಮಾನಗಳನ್ನ ಮಾಡುವಂತ ವ್ಯವಸ್ಥೆಗಳು ನಮ್ಮ ಮಧ್ಯೆ ಇದೆ. ಆ ಆ ಪಾಠ ಮಾಡೋಕ್ಕೂ ಎಕ್ಸಾಮ್ ಪಾಸ್ ಮಾಡ್ಕೊಳ್ಬೇಕು. ನಾನು ಮೊನ್ನೆ ಅಬ್ಜೆಕ್ಷನ್ ಅನ್ನ ಮಾಡ್ಕೊಟ್ಟಿದ್ದೆ, ನೋಡಿದಿರಾ ಅಂತ ಅಂದ್ಕೊಳ್ತೇನೆ. ಪಾಠ ಮಾಡಿದಂಥ ಟೀಚರ್ಗಳು, ಮಕ್ಳುಗಳು ಏನು ಪಾಠ ಮಾಡಿದ್ರಲ್ಲ ಓದಿದ ವಿದ್ಯಾರ್ಥಿಗಳ ಜೊತೆ ಇವತ್ತು ಎಕ್ಸಾಮ್ ಬರೆಯೋ ಲೆವೆಲ್ಗೆ ನಮ್ಮ ಮಾಸ್ಟರ್ಗಳು ಇಟ್ಟಿದ್ದೀರಾ. ಅವಮಾನ ಅಲ್ಲೇನ್ರಿ ಇದು ಶಿಕ್ಷಕರಿಗೆ? ಆ ಶಿಕ್ಷಕರುಗಳು ಎಕ್ಸಾಮ್ ಹೆಚ್ಚು ಕಮ್ಮಿ ಫೇಲ್ ಗಿಲ್ ಆದ್ರು ಅಂತ ಇಟ್ಕೊಳ್ಳಿ, ಮಕ್ಳ ಎದುರುಗಡೆ ಇನ್ನೊರ ಎದುರುಗಡೆ ವಾಟ್ಸಾಪ್ನಲ್ಲಿ ಹರಾಜಾಗ್ತಾರೆ ಕಣ್ರಿ ನಿಮ್ಮನ್ನ. ನಾವು ನೋಡಿದೀವೆಲ್ಲ ಇದನ್ನ. ಇದು ಸುಧಾರಣೆ ಆಗ್ಬೇಕಲ್ಲ, ಯಾರ ಜವಾಬ್ದಾರಿ ಇದು? ಇನ್ನೂರು ರೂಪಾಯಿ ನನಗೂ ಕೊಡ್ತಿರಲ್ಲ, ಅವ್ರಿಗೂ ಕೊಡ್ತಿರಲ್ಲ, ಪ್ರಶ್ನೆ ಮಾಡಿ. ಶಾಲು ಹಾರ ಬೇಕಾಗಿಲ್ಲ ನಮ್ಗೆ, ನಮ್ ಕೆಲಸ ಬೇಕು. ಶಾಲೆ ಬಾಯ್ಕಾಟ್ ಮಾಡಿ ಆಚೆ ಬನ್ರಿ, ಯಾಕ್ರಿ ಸಿ ಅಂಡರ್ ಆಗೋದಿಲ್ಲ ನಾನು ನೋಡ್ತೇನೆ, ನಾವು ನಿಮ್ ಜೊತೆ ನಿಂತ್ಕೊಳ್ತೇವೆ. ಅವ್ರು ಹೇಳ್ತಾರೆ ನಮ್ಮ ಅಸ್ಮಿತೆ, ನಮ್ಮ ಸಂಘ. ಪಾಪ ನಮಗಿಂತ ಬಹಳ ಹಳೆ ಸಂಘ ಅನ್ಸುತ್ತೆ, ಏನ್ ಸಂಘದ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ಬರ್ಬೇಕ್ರಿ, ಕರೆದ್ವಿ ಬರ್ರಿ, ಇಲ್ಲ ನೀವಾದ್ರೂ ಲೀಡ್ ತಗೊಳ್ಳಿ, ನಾವು ಕೈ ಜೋಡಿಸ್ತೇವೆ, ನಾವು ಲೀಡ್ ತಗೊಳ್ತೇವೆ ಬಂದಿದ್ರಿ. ಇಲ್ಲ ಇಲ್ಲ, ನಮ್ಮನೆ ಕೆಲಸ ನಾವು ಮಾಡ್ಕೊಳ್ತೀವಿ, ನೀವೇನ್ ಬೇಡ. ನಾಲ್ಕೂವರೆ ವರ್ಷ ಆಯ್ತು, ಇಪ್ಪತ್ತಾರು ಸಾವಿರ ಜನ primary school teachers, those were pass B A, B Ed and T E T without increment retired ಆದ್ರು ಕಣ್ರಿ. ಆರ್ಥಿಕ ಸೌಲಭ್ಯ ಇಲ್ಲ, ಗೌರವ ಇಲ್ಲ, ಪೆನ್ಷನ್ ಕಡಿಮೆ ಆಯ್ತು, ಡಿ ಸಿ ಆರ್ ಜಿ ಕಡಿಮೆ ಆಯ್ತು. ಇನ್ನು ಎಷ್ಟು ಜನಕ್ಕೆ ತಲೆ ಹೊಡಿಲಿಕ್ಕೆ ಹೊರಟಿದ್ದೀರಾ ಸ್ವಾಮಿ? ಆಗ್ಬೇಕಲ್ಲ, ನಿಲ್ಸಿ, ನಿಮ್ಮ ಮೆಂಬರ್ಶಿಪ್ ನಿಲ್ಸಿ, ನಾನು ಹೋಗಿ ಲೀಡ್ ತಗೊಳ್ತೇನೆ. ಅವ್ರಿಗೆ ಕೊಟ್ಟ ಮೇಲೆ ಅವರ ಜವಾಬ್ದಾರಿ ತಗೊಳ್ಬೇಕಲ್ಲ. ಎಲ್ಲಿಯವರೆಗೆ ಪ್ರಶ್ನೆ ಮಾಡುವಂತ ಜಾಗೃತ ಮನಸ್ಸುಗಳು ಉಟ್ಕೊಳ್ಳೋದಿಲ್ಲ, ಇದೇ ಪರಿಸ್ಥಿತಿ ಇರುತ್ತೆ. ನಾನು ಇಲ್ಲಿವರೆಗೆ ಆದೇಶಗಳನ್ನ ಹೇಳ್ದೆ, ಯಾವತ್ತನ ನೀವು ಪ್ರಶ್ನೆ ಕೇಳಿದ್ರೇನ್ರಿ ಯಾರಾದ್ರೂ? ಮನೆ ಚೈಲ್ಡ್ ಕೇರ್ ವುಮೆನ್ಸ್ ಲೀವ್ ತಗೊಂಬಂದೆ, ನೀವು ಯಾರೂ ಕೇಳಲಿಲ್ಲ. ಮನೆ ಬ್ಯಾಂಕ್ ಹೊಸ ಯೋಜನೆ ತರ್ಲಿಕ್ಕೆ ಕೊಟ್ಟಿದ್ದೀವಿ, ನೀವು ಕೇಳಲಿಲ್ಲ. ಕ್ಯಾಂಟೀನ್ ಬಗ್ಗೆ ಕೇಳಲಿಲ್ಲ, ಕೆ ಜೆ ಡಿ ಆನ್ಲೈನ್ ಬಗ್ಗೆ ಕೇಳಲಿಲ್ಲ, ಮಕ್ಕಳನ್ನ ಕೇರ್ ಮಾಡಲಿಕ್ಕೆ ನೂರ ಎಂಬತ್ತು ದಿನಗಳ ಆರು ತಿಂಗಳ ರಜೆಗಳ ಬಗ್ಗೆ ಕೇಳಲಿಲ್ಲ, ಕಿಡ್ನಿ ಕ್ಯಾನ್ಸರ್ ಪೇಷಂಟ್ ಎಂಪ್ಲಾಯ್ ರಜೆಗಳ ಬಗ್ಗೆ ಕೇಳಲಿಲ್ಲ. ಹುಡುಕೊಂಡು ಹುಡುಕೊಂಡು ಆದೇಶವನ್ನು ಮಾಡಿಸುವಂತ ಸಂಘಟನೆ ರಾಜ್ಯ ಸರ್ಕಾರಿ ನೌಕರ ಸಂಘ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾನೆ. ಇದು ಸಂಘಟನೆ, ಅರ್ಥ ಮಾಡ್ಕೊಳ್ಳಿ. ನಾನು ತುಂಬಾ ಯಾರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ಪ್ರತಿಷ್ಠೆಗಳನ್ನ ಬಿಡಬೇಕು. ನಾವು ಮಾಡುವಂಥದ್ದು ಸೇವೆ ಮಾಡಲಿಕ್ಕೆ ಬಂದಿದ್ದೇವೆ. ಏ ಷಡಾಕ್ಷರಿ ಅವ್ರಿಗೆ ಹೆಸರು ಬಂದ್ಬಿಡುತ್ತೆ, ಸರ್ಕಾರಿ ನೌಕರ ಸಂಘಕ್ಕೆ ಹೆಸರು ಬರೋದು. ನಾಳೆ ಇಡೀ ಕರ್ನಾಟಕವನ್ನ ಬಂದ್ ಮಾಡಿ ಅಂದ್ರೆ ನಾವ್ ಹೇಳಿದ್ರೆ ಬಂದಾಗತ್ತೆ, ಯಾರು ಹೇಳ್ಬಿಟ್ರು ಬಂದಾಗತ್ತ ಕರ್ನಾಟಕ?
ಹಾಸ್ಪಿಟ್ಲ್ ಬಂದಾಗತ್ತಾ? ಸ್ಕೂಲ್ ಕಾಲೇಜ್ ಬಂದಾಗತ್ತಾ? ಡಿ ಸಿ ಆಫೀಸ್ ವಿಧಾನಸೌಧ ಬಂದಾಗದು, ಬಿ ಬಿ ಎಂ ಪಿ ಬಂದಾಗದು ರಾಜ್ಯ ಸರ್ಕಾರಿ ನೌಕರ ಸಂಘ ಕರೆ ಕೊಟ್ರೆ ಅದು ಗೊತ್ತಿದ್ದು ಕೂಡ ಮೀಸೆ ಜಟ್ಟಿ ಕೆಳಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಗಾದೆ ಹೇಳ್ದಂಗೆ ಇದನ್ನೇ ಮಾಡ್ಕೊಂಡು ನಿಮ್ಮನ್ನ ಎಲ್ಲಿಯವರೆಗೆ ಶೋಷಣೆ ಮಾಡ್ಲಿಕ್ಕೆ ಆಗ್ತದೆ ಅನ್ನೋದನ್ನ ಪ್ರಯತ್ನಗಳು ನಡೆದಿದೆ. ಇದರ ವಿರುದ್ಧ ಒಂದು ಆಂದೋಲನಗಳಾಗಬೇಕು, ಒಂದು ಜಾಗೃತಿ ಮೂಡಿಸುವಂತ ಕ್ರಾಂತಿಕಾರಕ ಹೆಜ್ಜೆಗಳನ್ನ ಎಲ್ಲಿಯವರೆಗೆ ಶಿಕ್ಷಕರಿಡೋದಿಲ್ಲ ಅಲ್ಲಿಯವರೆಗೆ ಇದೇ ಪರಿಸ್ಥಿತಿ. ಏ ನೀವೇನ್ ತಾಲೂಕು ಅಧ್ಯಕ್ಷ ಆಗ್ಬೇಕಾ, ಜಿಲ್ಲಾಧ್ಯಕ್ಷಗಳಾಗಬೇಕಾ, ರಾಜ್ಯಾಧ್ಯಕ್ಷ ಆಗ್ಬೇಕಾ? ನೀವು ಬೇಕಾಗಿಲ್ಲಲ್ಲ. ಮುಲಾಜಿಲ್ದೆ ಪ್ರಶ್ನೆಗಳನ್ನು ಮಾಡಿ, ನಾನು ಮಾಡಿದ್ರು ಪ್ರಶ್ನೆಗಳನ್ನು ಮಾಡಿ ತಪ್ಪು ಮಾಡಿದ್ರೆ ಬೇರೆಯವ್ರು ಮಾಡಿದ್ರು ಕೂಡ ಇಲ್ಲಿಯವರೆಗೆ ಇದೇ ಕತೆ ಹೇಳ್ಕೊಂಡ್ ಬಂದಿದ್ಯಪ್ಪ, ಇಳಿಯ ಕೆಳಗೆ ಸರಿ ಇಲ್ಲ ಅನ್ನುವಂಥ ಮಾತನ್ನ ನೇರವಾಗಿ ಹೇಳಿ. ಎಲ್ಲಿಯವರೆಗೆ ಆ ಜಾಗೃತಗೊಳಿಸುವಂತ ಕೆಲಸಗಳಾಗೋದಿಲ್ಲ. ನೀವು ಶಿಕ್ಷಕರು ಶಿಕ್ಷಕರಾಗೇ ಇರ್ತೀರಾ, ಹೆಡ್ ಮಾಸ್ಟರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಜಿ ಪಿ ಟಿ ಸಾಧ್ಯ ಇಲ್ಲ, ಹೈಸ್ಕೂಲ್ ಅಂತೂ ರೂಲ್ಡ್ ಔಟ್, ಅಷ್ಟೊತ್ತಿಗೆ ರಿಟೈರ್ಡ್ ಆಗ್ತೀರಾ, ಫೈನಾನ್ಷಿಯಲ್ ಬೆನಿಫಿಟ್ ಇಲ್ಲ, ಇಂಕ್ರಿಮೆಂಟ್ ಇಲ್ಲ. ಸರ್ಕಾರಕ್ಕೆ ನಾಲ್ಕು ವರ್ಷದಲ್ಲಿ ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಕೋಟಿ ನಿಮ್ಮ ಕಾರಣದಿಂದ ಉಳಿತಾಯ ಆಗಿದೆ. ಸರ್ಕಾರಕ್ಕೆ ಲಾಭ ಆಯಿತು, ಹದಿನೈದು ಸಾವಿರ ಕೋಟಿ ಉಳಿತಾಯ ಆಯಿತು. ಆ ದುಡ್ಡು ಶಿಕ್ಷಕರ ಅಕೌಂಟ್ಗೆ ಹೋಗ್ಲಿಲ್ಲ. ಕಾರಣ ಯಾರು? ನಿಮ್ಮ ನಾಯಕರು, ಸೋಕಾಲ್ಡ್ ಲೀಡರ್ಸ್. ಹಾಗಾಗಿ ಅದು ನಿಮ್ಮ ಚರ್ಚೆಗೆ ಬಿಡ್ತೇನೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಯಾರು ಕೆಲಸ ಮಾಡ್ತಾರೆ ನಾಲ್ಕು ಕಡೆ ಸಂಗತಿಗಳನ್ನು ಪ್ರಸ್ತಾಪ ಮಾಡಿ. ನಾವು ತಪ್ಪು ಮಾಡಿದ್ರು ಮುಲಾಜಿಲ್ದೆ ಹೇಳ್ರಿ, ಹೇಳ್ಬೇಕು, ಅದೇ ಇರೋದು. ನಾನು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ. ನಂದು ಇಪ್ಪತ್ತೇಳು ಆದೇಶಗಳು ಇಟ್ಕೊಳ್ಳಿ, ಇನ್ನೊಬ್ಬರದು ಇಟ್ಕೊಳ್ಳಿ, ಗೊತ್ತಾಗುತ್ತೆ ಏನು ಅಂತೇಳಿ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಇಡೀ ದೇಶದಲ್ಲಿ ಒಂದು ಮಾದರಿಯಾದ ಸಂಘಟನೆ ಆಗಿದೆ. ಒಂದು ಇತಿಹಾಸ ಇದೆ, ಒಂದು ಸಂಘಟನೆಗೆ ಶಕ್ತಿ ಇದೆ. ಇವತ್ತು ಸರ್ಕಾರದ ಮುಂದೆ ಅನೇಕ ಸಮಸ್ಯೆಗಳಿದ್ರು ಕೂಡ ಇವತ್ತು ಆ ಗುರಿಯನ್ನು ನಾವು ಮುಟ್ತಾ ಇದ್ದೇವೆ, ಚರ್ಚೆ ಕೊಡ್ತೇವೆ. ಹಾಗಾಗಿ ಇವತ್ತು ಸಂಘಟನೆ ಆ ಮಟ್ಟಕ್ಕೆ ಬೆಳೆದು ನಿಂತಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ತಾವೆಲ್ಲ ಕೂಡ ಸರ್ಕಾರಿ ನೌಕರರ ಸಂಘ ಇದು ಮಾತೃ ಸಂಘ, ನೀವೆಲ್ಲ ಇದೇ ರೀತಿಯ ಸಹಕಾರಗಳನ್ನ ಮುಂದಿನ ದಿನಗಳಲ್ಲೂ ಕೂಡ ಕೊಡಿ. ನಾವಿರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ನೀವು ಸಂಘಟನೆಗೆ ಸಹಕಾರ ಕೊಟ್ಟಿದ್ದೇ ಆದಲ್ಲಿ ನಾಳಿನ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದೆ, ನಾಳೆ ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದೆ. ನಾವು ಒಳ್ಳೆ ಸಂಬಳಗಳು ಬಂದ್ರೆ ನಮ್ಮ ಕುಟುಂಬ ನೆಮ್ಮದಿಯ ಬದುಕನ್ನು ಸಾಧಿಸಕ್ಕೆ ಸಾಧ್ಯ ಆಗ್ತದೆ. ಒಳ್ಳೆ ಕಾರು, ಬೈಕು, ಒಳ್ಳೆ ಸೈಟು, ಮನೆ ತಗೊಂಡು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಷಡಾಕ್ಷರಿ ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕೆಲಸ ಮಾಡಿದ ಷಡಾಕ್ಷರಿ ಒಬ್ಬರೇ ಅಲ್ಲ, ಇಡೀ ರಾಜ್ಯದ ಐದು ಲಕ್ಷದ ಇಪ್ಪತ್ತೈದು ಸಾವಿರ ನೌಕರರು ಮತ್ತೆ ಕೊಪ್ಪಳ ಜಿಲ್ಲೆಯ ನೌಕರ ಆಶೀರ್ವಾದದಿಂದ ಈ ಕೆಲಸಗಳಾಗಿದೆ. ಆ ಗೌರವಕ್ಕೆ ನೀವೆಲ್ಲರೂ ಕೂಡ ಭಾಜನರು ಅನ್ನುವಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ರೀತಿಯಾಗಿರುವಂತ ಸಂಘಟನೆಯನ್ನ ಕಟ್ಟುವಂತ, ಬೆಳೆಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಇವತ್ತು ಒಂದು ನಿಮಿಷ ಮಾತು ಕೊಡ್ತೀನಿ, ಕೂತ್ಕೊಪ್ಪ, ನಾ ಮಾತು ಮುಗಿದ ಮೇಲೆ ಕೊಡ್ತೀನಪ್ಪ ಎಲ್. ಹಾಗಾಗಿ ತಾವೆಲ್ಲ ಕೂಡ ಇವತ್ತು ಬಂದಿರೋದು ಸಂತೋಷವನ್ನು ತಂದಿದೆ. ನಾನು ನಿನ್ನೆ ಕೂಡ ಒಂದು ಕಾರ್ಯಕ್ರಮ.